ಅರವತ್ತೆರಡನೇ ಪ್ರಶ್ನೆಯನ್ನ ಗಮನಿಸಿ ಒನ್ ಪ್ಲಸ್ ಸೈನ್ ಎ ಡಿವೈಡೆಡ್ ಬೈ ಒನ್ ಮೈನಸ್ ಸೈನ್ ಎ ಈಕ್ವಲ್ ಟು ಸಿಕ್ಯಾಂಡ್ ಎ ಪ್ಲಸ್ ಟ್ಯಾನ್ ಎ ಹೋಲ್ ಸ್ಕ್ವಾರ್ ಎಂದು ಸಾಧಿಸಿ ಒನ್ ಪ್ಲಸ್ ಸೈನ್ ಎ ಡಿವೈಡೆಡ್ ಬೈ ಒನ್ ಮೈನಸ್ ಸೈನ್ ಎ ಸೊ ನಾವಿಲ್ಲಿ ಏನ್ ಮಾಡೋಣ ಅಂಶ ಮತ್ತು ಛೇದಕ್ಕೆ ಒನ್ ಪ್ಲಸ್ ಸೈನ್ ಇಂದ ಗುಣಿಸೋಣ ಒನ್ ಪ್ಲಸ್ ಸೈನ್ ಎ ಸೊ ಇದೇನಾಗುತ್ತೆ ಒನ್ ಪ್ಲಸ್ ಸೈನ್ ಎ ಇಂಟು ಒನ್ ಪ್ಲಸ್ ಸೈನ್ ಎ ಒನ್ ಪ್ಲಸ್ ಸೈನ್ ಎ ಹೋಲ್ ಸ್ಕ್ವೇರ್ ಡಿವೈಡೆಡ್ ಬೈ ಎ ಮೈನಸ್ ಬಿ ಇಂಟು ಎ ಪ್ಲಸ್ ಬಿ ನಾವು ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ರೂಪದಲ್ಲಿ ವ್ಯಕ್ತಪಡಿಸೋಣ ಸೊ ಒನ್ ಸ್ಕ್ವೇರ್ ಮೈನಸ್ ಸೈನ್ ಸ್ಕ್ವೇರ್ ಎ सो वन प्लस सैन ए स्क्वेड बै सैन स्क्वेर ए प्लस कॉ स्क्वेर एक्वल टू वन सो वन मैनस सैन स्क्वेर एनगत कॉस् स्क्वेर ए आगते सो वन मैनस सैन स्क्वेर एक्वल टू ऐन कॉस् स्क्वे ए आगते ಸೊ ಒನ್ ಪ್ಲಸ್ ಸೈನ್ ಎ ಹೋಲ್ ಸ್ಕ್ವೇರ್ ಡಿವೈಡೆಡ್ ಬೈ ಕಾಸ್ಕ್ವರ್ ಎಸ್ ಎ ಹೋಲ್ ಸ್ಕ್ವೇರ್ ರೂಪದಲ್ಲಿ ವ್ಯಕ್ತಪಡಿಸುತ್ತ ಸೊ ಇದೇನಾಗುತ್ತೆ ಒನ್ ಪ್ಲಸ್ ಸೈನ್ ಎ ಡಿವೈಡೆಡ್ ಬೈ ಕಾಸ್ ಎ ಹೋಲ್ ಸ್ಕ್ವೇರ್ ಸೊ ಇದನ್ನ ಬಿಡಿಸ್ಬಾರ್ದಾಗ ಒನ್ ಪ್ಲಸ್ ಡಿವೈಡೆಡ್ ಬೈ ಕಾಸ್ ಎ ಪ್ಲಸ್ सैन एवेड आगते सो वन बै कॉस्प्रोकल आफ कॉस्ते प्लस सैन ए बै कॉस्ट अवेर आगते मटल